ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಕನ್ಯೆಯರು ಒಳ್ಳೆಯ ಗಂಡನನ್ನು ಪಡೆಯಲು ಸಾಮಾನ್ಯವಾಗಿ ಶಿವನನ್ನು ಪೂಜಿಸುತ್ತಾರೆ. ಅದೇ ರೀತಿಯಾಗಿ ಗಾಂಧಾರಿಯೂ ಕೂಡ 100 ಮಕ್ಕಳನ್ನು ಪಡೆಯಲು ಶಿವನನ್ನು ಪೂಜಿಸಿದಳು. ಆದರೆ ಗಾಂಧಾರಿಯು ಗರ್ಭವತಿ ಇದ್ದಾಗ ತನ್ನ ಹೊಟ್ಟೆಯ ಮೇಲೆ ಗುದ್ದಿಕೊಳ್ಳಲು ಕಾರಣವೇನು ಮತ್ತು ಹೇಗೆ ಗಾಂಧಾರಿಗೆ 100 ಮಕ್ಕಳು ಆದವು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಸ್ನೇಹಿತರೆ, ಗಾಂಧಾರಿಯು ಜಗತ್ತಿನ ಇತಿಹಾಸದಲ್ಲಿ ಆದರ್ಶ ಪತಿವ್ರತ ಸ್ತ್ರೀ ಆಗಿದ್ದಾಳೆ. ಗಾಂಧಾರ ರಾಜದ ಸುಬಲ ಮಹಾರಾಜನ ಮಗಳು ಈ ಗಾಂಧಾರಿ ಆಗಿರುತ್ತಾಳೆ. ಅವಳು ಕನ್ಯೆಯಾಗಿದ್ದಾಗ ಶಿವನನ್ನು ಪೂಜಿಸಿದಳು. ಒಳ್ಳೆಯ ಗಂಡನನ್ನು ಪಡೆಯಲು ಶಿವನನ್ನು ಪೂಜಿಸಿ ಶಿವನಿಂದ ಈ ವರವನ್ನು ಪಡೆದುಕೊಳ್ಳುತ್ತಾಳೆ. ಗಾಂಧಾರಿಯು ಶಿವನನ್ನು ಪ್ರಸನ್ನಗೊಳಿಸಿದಳು ಮತ್ತು ಶಿವನ ಆಶೀರ್ವಾದದಿಂದ ಅವಳು 100 ಮಕ್ಕಳನ್ನು ಪಡೆಯುವುದಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾಳೆ. ಇದರಿಂದ ಜೀವನದುದ್ದಕ್ಕೂ ಕುರುಡನಾಗಿದ್ದರೂ ಧೃತರಾಷ್ಟ್ರನಿಗೆ ಅವಳು ವಾಗ್ದಾನವಾಗಿರುತ್ತಾಳೆ. ಹೀಗೆ ಅವಳು ಭಾವಿ ಪತಿಯು ಕುರುಡನಾಗಿದ್ದಾನೆ ಎಂದು ಗಾಂಧಾರಿಗೆ ತಿಳಿದಾಗ ಆಕೆಯು ತನ್ನ ಬಾಳ ಸಂಗಾತಿಯನ್ನು ಅನುಸರಿಸಲು ಸ್ವಯಂ ಇಚ್ಛೆಯಿಂದ ಅವಳು ಕುರುಡಳಾಗಲು ನಿಶ್ಚಯಿಸುತ್ತಾಳೆ. ಅದಕ್ಕಾಗಿ ಅವಳು ರೇಷ್ಮೆ ಬಟ್ಟೆಯಿಂದ ತನ್ನ ಕಣ್ಣನ್ನು ಕಟ್ಟಿಕೊಳ್ಳುತ್ತಾಳೆ ಮತ್ತು ತನ್ನ ಅಣ್ಣ ಶಕುನಿಯ ಮಾರ್ಗದರ್ಶನದಲ್ಲಿ ಅವಳು ಧೃತರಾಷ್ಟ್ರರನ್ನು ಮದುವೆ ಆಗುತ್ತಾಳೆ. ಅವಳು ಆ ಕಾಲದ ಅತ್ಯಂತ ಸುಂದರ ಕನ್ಯೆ ಆಗಿರುತ್ತಾಳೆ. ಗಾಂಧಾರಿ ತನ್ನ ಸ್ತ್ರೀ ಗುಣಗಳಿಂದ ಅವಳು ಅಷ್ಟೇ ಸಂಪನ್ನ ಕೂಡ ಆಗಿರುತ್ತಾಳೆ. ಆದ್ದರಿಂದ ಅವಳು ಕೌರವ ಆಸ್ಥಾನದ ಎಲ್ಲ ಸದಸ್ಯರ ಪ್ರೀತಿಗೆ ಪಾತ್ರಳು ಕೂಡ ಆಗಿರುತ್ತಾಳೆ. ಎಲ್ಲ ಉತ್ತಮ ಗುಣಗಳನ್ನು ಹೊಂದಿದ್ದರೂ ಆಕೆಗೆ ಸ್ತ್ರೀ ಸಹಜ ದೌರ್ಬಲ್ಯಗಳು ಇದ್ದವು. ಏನು ಎಂದರೆ, ಕುಂತಿ ಗಂಡು ಮಗುವಿಗೆ ಜನ್ಮವಿತ್ತಾಗ ಗಾಂಧಾರಿ ಅವಳ ಮೇಲೆ ಮಾತ್ಸರ್ಯವನ್ನು ತೆಗೆದುಕೊಳ್ಳುವುದಕ್ಕಾಗಿ ತನ್ನ ಹೊಟ್ಟೆಯ ಮೇಲೆ ಹೊಡೆದುಕೊಳ್ಳುತ್ತಾಳೆ. ಅಂದರೆ ಅವರ ಇಬ್ಬರು ರಾಣಿಯರು ಗರ್ಭವತಿಯಾಗಿರುತ್ತಾರೆ, ಗಾಂಧಾರಿ ಮತ್ತು ಕುಂತಿ. ಆದರೆ ಕುಂತಿಯು ಮೊದಲು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದ್ದರಿಂದ ಗಾಂಧಾರಿ ಕೋಪಗೊಂಡು ತನ್ನ ಹೊಟ್ಟೆಯ ಮೇಲೆ ಗುದ್ದಿಕೊಳ್ಳುತ್ತಾಳೆ. ಇದರ ಪರಿಣಾಮವಾಗಿ ಅವಳು ಮಾಂಸದ ಪಿಂಡವನ್ನು ಮಾತ್ರ ಹಡೆಯುತ್ತಾಳೆ.
ಆದರೆ ಅವಳು ವ್ಯಾಸ ಮಹರ್ಷಿಗಳ ಭಕ್ತಳಾಗಿದ್ದರಿಂದ ವ್ಯಾಸ ಮಹರ್ಷಿಗಳ ಆಶೀರ್ವಾದದ ಮೇರೆಗೆ ಆ ಪಿಂಡವನ್ನು 100 ಭಾಗಗಳಾಗಿ ಚೂರು ಮಾಡಲಾಗುತ್ತದೆ ಮತ್ತು ಒಂದೊಂದು ಚೂರು ಕ್ರಮವಾಗಿ ಒಂದೊಂದು ಗಂಡು ಮಗುವಾಗಿ ಬೆಳೆಯುತ್ತದೆ. ಹೀಗೆ ಗಾಂಧಾರಿಯು 100 ಮಕ್ಕಳ ತಾಯಿ ಆಗುತ್ತಾಳೆ. ಅವಳು ತನ್ನ ಉನ್ನತ ಸ್ಥಿತಿಗೆ ತಕ್ಕಂತೆ ಮಕ್ಕಳನ್ನು ಪೋಷಿಸಿಕೊಳ್ಳುತ್ತಾಳೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಒಳಹಂಚು ನಡೆಯುತ್ತಿರಬೇಕಾದರೆ ಕೌರವರು ಪಾಂಡವರೊಂದಿಗೆ ಹೊಡೆದಾಡಲು ಗಾಂಧಾರಿಗೆ ಇಷ್ಟ ಇರುವುದಿಲ್ಲ. ನಿಜ ಹೇಳಬೇಕೆಂದರೆ ಗಾಂಧಾರಿಯು ಅಂತಹ ಭ್ರಾತೃ ಯುದ್ಧಕ್ಕಾಗಿ ತನ್ನ ಗಂಡ ಧೃತರಾಷ್ಟ್ರನಿಗೆ ಆಕೆಯು ದೂಷಿಸುತ್ತಾಳೆ. ಪಾಂಡುಪುತ್ರರಿಗೆ ಮತ್ತು ತನ್ನ ಮಕ್ಕಳಿಗೆ ರಾಜ್ಯವನ್ನು ಎರಡು ಭಾಗಗಳಾಗಿ ಹಂಚಿಕೊಡಬೇಕೆಂದು ಆಕೆ ಬಯಸಿದ್ದಳು. ಆದರೆ ತನ್ನ ಮಕ್ಕಳೆಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದಾಗ ಗಾಂಧಾರಿಯು ಅತಿಯ ಸಂತಾಪವನ್ನು ಪಡುತ್ತಾಳೆ. ಆವಾಗ ಅವಳು ಭೀಮಸೇನ ಮತ್ತು ಯುಧಿಷ್ಠಿರರಿಗೆ ಶಾಪವನ್ನು ಕೊಡಲು ಬಯಸಿದ್ದಳು. ಆದರೆ ವ್ಯಾಸ ಮಹರ್ಷಿಗಳು ಅವಳನ್ನು ದುರ್ಯೋಧನ ಮತ್ತು ದುಶ್ಯಾಸನರ ಸಾವಿನ ಬಗ್ಗೆ ಆಕೆ ಭಗವಾನ್ ಕೃಷ್ಣನ ಮುಂದೆ ಸಂತಾಪ ತೋಡಿಕೊಂಡ ರೀತಿ ಅತ್ಯಂತ ಕರುಣಾದಾಯಕವಾಗಿತ್ತು ಎಂದು ಹೇಳುತ್ತಾರೆ. ಭಗವಾನ್ ಕೃಷ್ಣನು ದಿವ್ಯ ಸಂದೇಶದಿಂದ ಆಕೆಗೆ ಸಾಂತ್ವನವನ್ನು ಗೊಳಿಸುತ್ತಾರೆ. ಅವಳು ಕರ್ಣನ ಸಾವಿನ ಬಗ್ಗೆಯೂ ಅಷ್ಟೇ ದುಃಖವನ್ನು ಪಟ್ಟಿದ್ದಳು ಎಂದು ಕೂಡ ಹೇಳುತ್ತಾರೆ. ಅದೇ ರೀತಿಯಾಗಿ ಗಾಂಧಾರಿಯು ಕರ್ಣನ ಹೆಂಡತಿಯ ಶೋಕವನ್ನು ಕೂಡ ಕೃಷ್ಣನಿಗೆ ವರ್ಣಿಸಿದಳು ಎಂದು ಹೇಳಲಾಗುತ್ತದೆ. ಆವಾಗ ಶ್ರೀಕೃಷ್ಣನು ಸ್ವರ್ಗ ಸಾಮ್ರಾಜ್ಯಕ್ಕೆ ಸೇರಿದ ಅವಳ ಮೃತಪುತ್ರರನ್ನು ತೋರಿಸಿ ಶ್ರೀ ವ್ಯಾಸ ಮಹರ್ಷಿಗಳು ಅವಳನ್ನು ಸಾಂತ್ವನವನ್ನು ಗೊಳಿಸುತ್ತಾರೆ. ಹಿಮಾಲಯದ ಕಾಡುಗಳಲ್ಲಿ ಗಂಗೆಯ ಉಗಮ ಪ್ರದೇಶದ ಹತ್ತಿರ ಅವಳು ತನ್ನ ಗಂಡನೊಂದಿಗೆ ಉರಿದು ಹೋಗುತ್ತಾಳೆ. ಸ್ನೇಹಿತರೆ, ಅದೇ ರೀತಿಯಾಗಿ ಕುಂತಿಯ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡಿ. ಮಹಾರಾಜ ಸೂರಸೇನನ ಮಗಳು ಮತ್ತು ಭಗವಾನ್ ಕೃಷ್ಣನ ತಂದೆಯಾದ ವಸುದೇವನ ಸಹೋದರಿ ಈ ಕುಂತಿ ಆಗಿರುತ್ತಾಳೆ. ಕುಂತಿಯ ಮೊದಲ ಹೆಸರು ಪ್ರಥಾ ಇರುತ್ತದೆ. ಆಮೇಲೆ ಅವಳನ್ನು ಮಹಾರಾಜ ಕುಂತಿ ಭೋಜನು ದತ್ತು ಸ್ವೀಕರಿಸುತ್ತಾರೆ. ಆದ್ದರಿಂದ ಅವಳನ್ನು ಕುಂತಿ ಎಂಬ ಹೆಸರು ಬರುತ್ತದೆ. ಅವಳು ದೇವೋತ್ತಮ ಪುರುಷನ ವಿಜಯ ಶಕ್ತಿಯ ಅವತಾರ ಆಗಿರುತ್ತಾಳೆ. ಸ್ವರ್ಗ ನಿವಾಸಿಗಳು ಊರ್ಧ್ವಲೋಕದಿಂದ ಬಂದು ರಾಜನಾದ ಕುಂತಿಭೋಜನ ಅರಮನೆಗೆ ಭೇಟಿ ನೀಡುತ್ತಿದ್ದರು.
ಆವಾಗ ಕುಂತಿಯನ್ನು ಅವರು ಅವರ ಸ್ವಾಗತ ಸತ್ಕಾರದಲ್ಲಿ ತೊಡಗಿಸಲಾಗುತ್ತಿತ್ತು. ಅವಳು ಮಹಾ ಹಠವಾದಿಯಾದ ದುರ್ವಾಸ ಮುನಿಯ ಸೇವೆಯನ್ನು ಮಾಡಿದ್ದಳು. ಅವಳು ವಿಶ್ವಾಸಪೂರ್ಣ ಸೇವೆಯಿಂದ ಸಂತೃಪ್ತನಾದ ದುರ್ವಾಸ ಮುನಿಯು ಆಕೆಗೆ ಮಂತ್ರವನ್ನು ಕೊಟ್ಟಿದ್ದರು. ಆದ್ದರಿಂದ ಅವಳು ಮೆಚ್ಚಿದ ಯಾವುದೇ ದೇವತೆಯನ್ನು ಕರೆಯಲು ಸಾಧ್ಯವಾಗಬಹುದು ಎಂದು ದುರ್ವಾಸ ಮುನಿಯು ಹೇಳುತ್ತಾರೆ. ಅವಳು ಕೇವಲ ಕುತೂಹಲಕ್ಕಾಗಿ ಒಮ್ಮೆ ಸೂರ್ಯದೇವನನ್ನು ಕರೆಯುತ್ತಾಳೆ. ಆವಾಗ ಸೂರ್ಯದೇವನು ಅವಳೊಡನೆ ಮೈಥುನವನ್ನು ಬಯಸುತ್ತಾರೆ. ಆದರೆ ಅವಳು ನಿರಾಕರಿಸುತ್ತಾಳೆ. ಅವಳು ಕನ್ಯಾವಸ್ಥೆಗೆ ಇದರಿಂದ ಭಂಗವಾಗುತ್ತದೆ ಎಂದು ಸೂರ್ಯದೇವನಿಗೆ ಅವಳು ಹೇಳುತ್ತಾಳೆ. ಆವಾಗ ಸೂರ್ಯದೇವರು ಇದರಿಂದ ನಿನ್ನ ಕನ್ಯಾವಸ್ಥೆಗೆ ಭಂಗ ಬರುವುದಿಲ್ಲ ಎಂದು ಸೂರ್ಯದೇವರು ಕುಂತಿಗೆ ಆಶ್ವಾಸನೆಯನ್ನು ನೀಡುತ್ತಾಳೆ. ಹೀಗೆ ಇವಳು ಸೂರ್ಯದೇವನ ಬೇಡಿಕೆಯನ್ನು ಅವಳು ಸ್ವೀಕರಿಸುತ್ತಾಳೆ. ಹೀಗೆ ಮೈಥುನದ ಫಲವಾಗಿ ಆಕೆಯು ಬಸರಿ ಆಗುತ್ತಾಳೆ. ಆಕೆಯಿಂದ ಕರ್ಣ ಜನಿಸುತ್ತಾನೆ. ಸೂರ್ಯನ ಕೃಪೆಯಿಂದ ಕುಂತಿಯು ಮತ್ತೆ ಕನ್ಯೆಯಾಗಿಯೇ ಉಳಿಯುತ್ತಾಳೆ. ಆದರೆ ತನ್ನ ಪಾಲಕರಿಗೆ ಹೆದರಿ ಆಗ ಕುಂತಿ ತಾನೇ ಜನಿಸಿದ ಮಗು ಕರ್ಣನನ್ನು ತೊರೆದು ಹಾಕುತ್ತಾಳೆ. ಆಮೇಲೆ ಸ್ವಯಂವರದಲ್ಲಿ ಅವಳು ಪಾಂಡುವನ್ನು ತನ್ನ ಪತಿಯಾಗಿ ವರವಾಗಿ ಸ್ವೀಕರಿಸಿಕೊಳ್ಳುತ್ತಾಳೆ. ಕಾಲಾಂತರದಲ್ಲಿ ಪಾಂಡು ಮಹಾರಾಜ ಗೃಹಸ್ಥ ಜೀವನದಿಂದ ನಿವೃತ್ತಿಯನ್ನು ಹೊಂದಲು ಬಯಸಿದಾಗ ಸನ್ಯಾಶ್ರಮವನ್ನು ಸ್ವೀಕರಿಸುತ್ತಾರೆ. ಈ ಪಾಂಡು ಮಹಾರಾಜರು ತನ್ನ ಗಂಡನ ಈ ಆಶ್ರಮ ಸ್ವೀಕಾರವನ್ನು ಕುಂತಿ ನಿರಾಕರಿಸುತ್ತಾಳೆ. ಆದರೆ ಅಂತಿಮವಾಗಿ ಪಾಂಡು ಮಹಾರಾಜನು ಅನುರೂಪವಾದ ಪರಪುರುಷರನ್ನು ಆಹ್ವಾನಿಸಿ ಪುತ್ರರನ್ನು ಹೆರೆಯುವಂತೆ ಕುಂತಿಗೆ ಹೇಳುತ್ತಾರೆ. ಆದರೆ ಪಾಂಡು ಮಹಾರಾಜರ ಈ ಪ್ರಸ್ತಾವನೆಯನ್ನು ಕುಂತಿಯು ಮೊದಲು ಒಪ್ಪಿಕೊಳ್ಳುವುದಿಲ್ಲ. ಆದರೆ ಪಾಂಡು ಪರಿಷ್ಕೃತವಾದ ನಿರ್ದೇಶನವನ್ನು ಕೊಟ್ಟಾಗ ಆಕೆಯು ಒಪ್ಪುತ್ತಾಳೆ. ಹೀಗೆ ಅವಳು ದುರ್ವಾಸ ಮುನಿ ನೀಡಿದ ಮಂತ್ರದ ಪ್ರಭಾವದಿಂದ ಯಮಧರ್ಮರಾಜನನ್ನು ಆಹ್ವಾನಿಸುತ್ತಾಳೆ. ಆವಾಗ ಅವಳಿಗೆ ಯುಧಿಷ್ಠಿರನು ಹುಟ್ಟುತ್ತಾನೆ ಮತ್ತು ವಾಯುದೇವನನ್ನು ಆಹ್ವಾನಿಸಿದಾಗ ಆವಾಗ ಆಕೆಗೆ ಭೀಮನು ಜನಿಸುತ್ತಾನೆ ಮತ್ತು ಸ್ವರ್ಗಾಧಿಪತಿಯಾದ ಇಂದ್ರನನ್ನು ಆಹ್ವಾನಿಸಿದಾಗ ಆವಾಗ ಆಕೆಗೆ ಅರ್ಜುನ ಹುಟ್ಟುತ್ತಾನೆ ಮತ್ತು ಪಾಂಡುವು ಅಶ್ವಿನ ಕುಮಾರರ ಮೂಲಕ ಮಾದ್ರಿಯ ಬಸರಿಯಿಂದ ನಕುಲ ಸಹದೇವರು ಇಬ್ಬರು ಮಕ್ಕಳನ್ನು ಆಕೆಯು ಪಡೆದುಕೊಳ್ಳುತ್ತಾಳೆ.
ಪಾಂಡು ಮಹಾರಾಜರಿಗೆ ಎರಡು ಹೆಂಡತಿಯರು ಇರುತ್ತಾಳೆ. ಒಂದು ಕುಂತಿ, ಇನ್ನೊಂದು ಮಾದ್ರಿ. ಈ ಮಾದ್ರಿಯ ಮಕ್ಕಳೇ ನಕುಲ ಮತ್ತು ಸಹದೇವ. ಕಾಲಾಂತರದಲ್ಲಿ ಪಾಂಡು ಮಹಾರಾಜ ಎಳೆಯ ವಯಸ್ಸಿನಲ್ಲೇ ಸತ್ತು ಹೋಗಿರುತ್ತಾರೆ. ಆದ್ದರಿಂದ ಕುಂತಿ ತುಂಬಾ ದುಃಖಿತಳಾಗಿ ಮೂರ್ಛೆ ಬಂದು ಬೀಳುತ್ತಾಳೆ. ಅಪ್ರಾಪ್ತ ವಯಸ್ಸಿನ ಈ ಪಂಚ ಪಾಂಡವರನ್ನು ಸಾಕಿ ಹಾಕಲು ಕುಂತಿಯು ಬದುಕಿರಬೇಕಾಗಿರುತ್ತದೆ. ಹೀಗಾಗಿ ಅವಳು ತನ್ನ ಕಿರಿಯ ಸವತಿಯಾದ ಮಾದ್ರಿಯನ್ನು ಪತಿಯ ಜೊತೆಗೆ ಸತಿಯನ್ ಹೋಗಬೇಕು ಎಂದು ಆದೇಶವನ್ನು ನೀಡುತ್ತಾಳೆ. ಆ ಆದೇಶದ ಮೇರೆಗೆ ಮತ್ತು ಎಲ್ಲ ಋಷಿ ಮುನಿಗಳ ಒಪ್ಪಂದದ ಮೇರೆಗೆ ಮಾದ್ರಿಯು ಪಾಂಡುವಿನ ಜೊತೆಗೆ ಸತಿಯನ್ನು ಹೋಗುತ್ತಾಳೆ. ಹೀಗೆ ಮುಂದೆ ಕೆಲವು ಕಾಲಗಳ ಬಳಿಕ ದುರ್ಯೋಧನನು ಒಳ ಸಂಚು ಹೂಡಿ ಪಾಂಡವರನ್ನು ರಾಜ್ಯದಿಂದ ಹೊರಹಾಕುತ್ತಾರೆ. ಆಗ ಕುಂತಿಯು ತನ್ನ ಮಕ್ಕಳನ್ನು ಹಿಂಬಾಲಿಸಿ ಹೋಗುತ್ತಾಳೆ. ಆ ದಿನಗಳಲ್ಲಿ ಎಲ್ಲ ಬಗೆಯ ಕಷ್ಟ ಕೋಟಲೆಗಳನ್ನು ತಾನು ಸಹಿಸುತ್ತಾಳೆ ಕುಂತಿ. ವನವಾಸದ ಆ ದಿನಗಳಲ್ಲಿ ಹಿಡಿಂಬನೆಂಬ ರಾಕ್ಷಸ ಕನ್ಯೆಯು ಭೀಮನನ್ನು ತನ್ನ ಗಂಡನಾಗಬೇಕೆಂದು ಬಯಸುತ್ತಾಳೆ. ಆವಾಗ ಭೀಮನು ನಿರಾಕರಿಸುತ್ತಾನೆ. ಆದರೆ ಆ ಹಿಡಿಂಬ ರಾಕ್ಷಸಿಯು ಕುಂತಿ ಮತ್ತು ಯುಧಿಷ್ಠಿರನನ್ನು ಸಂಪರ್ಕಿಸುತ್ತಾಳೆ. ಅವಳ ಕೋರಿಕೆಯನ್ನು ಮನ್ನಿಸಿ ಅವಳಿಗೆ ಒಂದು ಮಗುವನ್ನು ಕರುಣಿಸಬೇಕು ಎಂದು ಅವಳು ಭೀಮನಿಗೆ ಆಜ್ಞಾಪಿಸುತ್ತಾಳೆ. ಆವಾಗ ಭೀಮ ಮತ್ತು ಹಿಡಿಂಬೆಗೆ ಘಟೋತ್ಕಚ ಎಂಬ ಮಗನು ಜನಿಸುತ್ತಾರೆ. ಆತ ಮುಂದೆ ಅತಿ ಶೂರತನದಿಂದ ತನ್ನ ತಂದೆಯೊಂದಿಗೆ ಗೌರವ ತೆಗೆದುಕೊಂಡು ಅವನು ಜೀವನವನ್ನು ನಡೆಸುತ್ತಾನೆ. ವನವಾಸದ ದಿನಗಳಲ್ಲಿಯೇ ಪಾಂಡವರು ಬ್ರಾಹ್ಮಣ ಕುಟುಂಬವೊಂದರ ಜೊತೆಗೆ ವಾಸಿಸುತ್ತಿದ್ದರು. ಬಕಾಸುರನೆಂಬ ರಾಕ್ಷಸನಿಂದ ಆ ಕುಟುಂಬ ಸಂಕಟಕ್ಕೆ ಸಿಲುಕಿತ್ತು. ಆ ರಾಕ್ಷಸನ ಉಪಟಳವನ್ನು ಬ್ರಾಹ್ಮಣ ಕುಟುಂಬದವರಿಗೆ ಪಾರು ಮಾಡಲು ಬಕಾಸುರನನ್ನು ಕೊಲ್ಲುವಂತೆ ಕುಂತಿಯು ಭೀಮನಿಗೆ ಅಪ್ಪಣೆಯನ್ನು ಮಾಡಿದಳು. ಪಾಂಚಾಲ ದೇಶಕ್ಕೆ ಹೊರಡುವಂತೆ ಯುಧಿಷ್ಠಿರನಿಗೆ ಸಲಹೆಯನ್ನು ನೀಡುತ್ತಾಳೆ. ಆವಾಗ ಪಾಂಚಾಲ ದೇಶದಲ್ಲಿ ಅರ್ಜುನನು ದ್ರೌಪದಿಯನ್ನು ವಿವಾಹ ಆಗುತ್ತಾನೆ. ಆದರೆ ಕುಂತಿಯ ಆದೇಶದ ಮೇರೆಗೆ 5 ಜನ ಪಾಂಡವ ಸಹೋದರರು ಸಮಾನವಾಗಿ ದ್ರೌಪದಿ ಅಥವಾ ಪಾಂಚಾಲಿಯನ್ನು ಗಂಡನಾಗಿ ಅವಳು ಸ್ವೀಕರಿಸಬೇಕು ಎಂದು ಹೇಳುತ್ತಾಳೆ. ಹೀಗೆ ಪಂಚ ಪಾಂಡವರು ವ್ಯಾಸ ಮಹರ್ಷಿಗಳ ಸನ್ನಿಧಿಯಲ್ಲಿ ದ್ರೌಪದಿಯನ್ನು ಮದುವೆಯಾಗುತ್ತೆಯೂ ತನ್ನ ಮೊದಲ ಮಗ ಕರ್ಣನನ್ನು ಎಂದೂ ಮರೆತಿರಲಿಲ್ಲ. ಕುರುಕ್ಷೇತ್ರದ ಯುದ್ಧದಲ್ಲಿ ಕರ್ಣ ಮಡಿದ ಬಳಿಕ ಆಕೆಯು ಬಹುವಾಗಿ ದುಃಖಿಸುತ್ತಾಳೆ. ಅಲ್ಲದೆ ಪಾಂಡು ಮಹಾರಾಜರನ್ನು ಮದುವೆಯಾಗುವುದಕ್ಕೆ ಮೊದಲೇ ನಾನು ಕರ್ಣನನ್ನು ನಾನು ಹೇರಿದ್ದೆ, ಇವನು ನನ್ನ ಹಿರಿಯ ಮಗನು ಎಂದು ಆಕೆ ತನ್ನ ಇತರ ಮಕ್ಕಳ ಮುಂದೆ ಒಪ್ಪಿಕೊಳ್ಳುತ್ತಾಳೆ. ಕುರುಕ್ಷೇತ್ರದ ಯುದ್ಧ ಮುಗಿದ ಬಳಿಕ ಭಗವಾನ್ ಕೃಷ್ಣನು ಮರಳಿ ಮನೆಗೆ ಹೊರಟಾಗ ಆಕೆಯು ಭಗವಂತನಲ್ಲಿ ಮಾಡಿಕೊಂಡ ಪ್ರಾರ್ಥನೆ ಅತ್ಯುತ್ಕೃಷ್ಟವಾಗಿ ಪ್ರಕಟವಾಗಿದೆ. ಕೊನೆಗೆ ಕುಂತಿಯು ಘೋರ ತಪಸ್ಸಿಗಾಗಿ ಗಾಂಧಾರಿಯೊಂದಿಗೆ ಕಾಡಿಗೆ ಹೋಗುತ್ತಾಳೆ. ಅವಳು ಪ್ರತಿ 30 ವರ್ಷಗಳಿಗೊಮ್ಮೆ ಆಹಾರವನ್ನು ಸ್ವೀಕರಿಸುತ್ತಿದ್ದಳು. ಅವಳ ಅಂತ್ಯಕಾಲದಲ್ಲಿ ಆಕೆ ಆಳವಾದ ಧ್ಯಾನದಲ್ಲಿ ಮುಳುಗಿದ್ದಾಗ ಕಾಡ್ಗಿಚ್ಚಿನಿಂದ ಹತ್ತಿದ ಬೆಂಕಿಯಲ್ಲಿ ಅವಳು ಸತ್ತು ಬೂದಿಯಾಗುತ್ತಾಳೆ. ಹೀಗೆ ಕುಂತಿ ಮತ್ತು ಗಾಂಧಾರಿಯ ಒಂದು ಕಥೆ ಬರುತ್ತದೆ ಸ್ನೇಹಿತರೆ. ಇದು ಶ್ರೀಮದ್ ಭಾಗವತದ ಮೊದಲನೆಯ ಸ್ಕಂದದ 13.34ರಲ್ಲಿ ಈ ಒಂದು ಪ್ರಸಂಗವನ್ನು ವಿವರಿಸಲಾಗಿದೆ.